ನಾವು ಯಾವ್ದಾರ ಒಂದು ಬಿಸ್ನೆಸ್ಸನ್ನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲಿ ಲಾಸ್ ಆಕೇತ ಅನ್ನೋ ಹೆದರಿಕೆ ಒಳಗೆ ಇರ್ತೀವಿ. ಬರೀ ಪ್ರಾಫಿಟ ಬೇಕಾ ಅನ್ನೋದಿತ್ತಂದ್ರೆ ನಾವು ಫುಡ್ ಇಂಡಸ್ಟ್ರಿ ಒಳಗೆ ಬಿಸ್ನೆಸ್ನ ಮಾಡ್ಬೇಕು. ಅದ್ರಾಗೂ ನಮ್ಮ ಉತ್ತರ ಕರ್ನಾಟಕ ಸೈಡ್ ರೊಟ್ಟಿ ಅಂದ್ರನ ಫೇಮಸ್. ನಾನು ನಿಮ್ಮ ಸಲುವಾಗಿನ ಇವತ್ತು ಹುಬ್ಬಳ್ಳಿಯ Tarihal Gamanagatti industrial area ninth cross D fifty six block ಹುಬ್ಬಳ್ಳಿಯಲ್ಲಿ ಇರುವಂತಹ ನ್ಯೂ ಈರಾ ಮಷಿನ್ಸ್ಗೆ ಬಂದೀನಿ. ಇವರ ನೋಡ್ರಿ ರೊಟ್ಟಿ ಮಷಿನ್ ತಯಾರಕರು. ಬರ್ರೀಗ ಅವ್ರ ಜೊತೆನ ಮಾತಾಡೋಣಂತ. ಸರ್ ನಮಸ್ಕಾರ ರೀ.
ನಮಸ್ತೆ ಮೇಡಮ್.
ಆರಾಮ್ರಿ ಸರ್?
ಆರಾಮ್ ರೀ ಮೇಡಮ್, ನೀವು ರೀ?
ನಾವು ಆರಾಮದೀವ್ರಿ ಸರ್. ಸರ್ ನಿಮ್ಮ ಕಡೆ ಈಗ ಎಷ್ಟು ಥರದ ರೊಟ್ಟಿ ಮಷಿನ್ಗಳು ಅದಾವ್ರಿ?
ಮೇಡಮ್ ನಮ್ಮ ಹತ್ರ ಬಂದು ನಿಮ್ಗೊಂದು ಆರಿಂದ ಏಳರ ಮಟನೂ ರೊಟ್ಟಿ ಮಾಡಲ್ಸ್ ಬರ್ತಾವೆ ರೀ.
ಹಾಂ ರೀ.
ಒಂದು ಸಣ್ಣ ಮಷಿನಿಂದ ಹಿಡಿದು ದೊಡ್ಡ ಮಷಿನ್ ಮಟನೂ ಮಷಿನ್ಸ್ ಅದಾವೆ.
ಹಾಂ ರೀ.
ಹಾಂ, ಒಂದು ಎರಡು ನೂರಿಂದ ಇನ್ನು ಏನಂದ್ರು ಒಂದು ಸಾವಿರದಿಂದ ಹನ್ನೆರಡು ನೂರು ಮಟ ಮಾಡ್ಬೋದು. ಆ ಥರದ ಎಲ್ಲ ಥರದ ಮಷಿನ್ಸು ನಮ್ಮ ಕಡೆ ಸಿಗ್ತಾವೆ.
ಸ್ಟಾರ್ಟಿಂಗ್ ಪ್ರೈಸ್ ಏನೈತ್ರಿ ಸರ್ ರೊಟ್ಟಿ ಮಷಿನ್?
ಅರವತ್ತೆಂಟು ಸಾವಿರದಿಂದ ಸ್ಟಾರ್ಟ್ ಆಗ್ತಾವೆ ರೀ ಮೇಡಮ್.
ಹಾಂ ರೀ. ಮತ್ತು ಇದರಿಂದ ಏನು ಗೌರ್ಮೆಂಟ್ ಸಬ್ಸಿಡಿ ಅದು ಏನ್ರ ಸರ್?
ಸಬ್ಸಿಡಿ ಬೇಕಂದವ್ರಿಗೆ ಏನೈತೆ ಮೇಡಮ್, ಗೌರ್ಮೆಂಟ್ ಗೌರ್ಮೆಂಟ್ ಕಡೆಯಿಂದ P M F M E scheme ಒಳಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗ್ತೈತೆ ರೀ.
ಹಾಂ. ಹ್ಞೂ.
ಅದ್ರ ಮುಖಾಂತರ ಬಂದ್ರೆ ಅದ್ರ ಮುಖಾಂತರ ಮಾಡ್ಕೊಂತಂದ್ರೆ ಅದನ್ನೂ ನಿಂತು ಮಾಡಿಸ್ಕೊಡ್ತೀವಿ.
ಹಾಂ ರೀ.
ಇಲ್ಲ ಸರ್ ನಾವು ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತೀವಿ ಅಂದ್ರೆ ಡೈರೆಕ್ಟ್ ಕಂಪ್ನಿಗೆ ವಿಸಿಟ್ ಮಾಡಿ ಇಲ್ಲಿ ನಮ್ಮ ಹತ್ರ ಮಾತಾಡ್ಕೊಂಡು ಮಷಿನ್ ತುಂಬಿಟ್ಟು ಹೋಗ್ಬೋದು.
ಈಗ ಒಂದು ವೇಳೆ ಸರ್ ನಾವು ಬೇರೆ ರಾಜ್ಯದೊಳಗೆ ಇರ್ತೇವೆ ರೀ, ನಮ್ಗೆ ಈ ಮಷಿನ್ ಬೇಕಾಗಿತ್ತು.
ಈಗ ಬೇರೆ ರಾಜ್ಯ ಅಂದ್ರೆ ಹೆಂಗಾಗ್ತೈತೆ ರೀ ಮೇಡಮ್, ಅಲ್ಲಿ ಸಬ್ಸಿಡಿ ಇದ್ದು ನಮ್ಗೆ ಇದು ಮಾಡಲ್ಲ. ಅವ್ರು ಬ ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ತಾನೆ ಅಂತಂದಾಗ ಅವ್ರಿಗೆ ಇಂಡ್ಯಾದೊಳಗೆ ಎಲ್ಲೇ ಇರಲಿ ರೀ, ಎಲ್ಲೇ ಇರಲಿ ಅಲ್ಲಿಗೆ ಸಪ್ಲೈ ಮಾಡ್ತೀವಿ ರೀ.
ಹಾಂ ರೀ. ಓಕೆ ರೀ ಸರ್.
ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತೀವಿ.
ಹಾಂ ರೀ. ಈಗ ನೋಡಿರಿ ಸರ್, ರಾಜ್ಯ ಬಿಟ್ಟು ರಾಜ್ಯಕ್ಕೆ ನೀವು ಮಷೀನನ್ನು ಕೊಟ್ಟಿರ್ತೀರಿ, ಸರ್ವಿಸ್ ಹೆಂಗೆ ರೀ ಮತ್ತು ಅದ್ರದ್ದು ವಾರಂಟಿ?
ಈಗ ಸರ್ವಿಸ್ ಅಂದ್ರೆ ಯಾವ ಥರ ಅಂದ್ರೆ madam, one year warranty, one year service free ಇರ್ತದೆ. ಸೊ ಈಗ ರಾಜ್ಯ ಬಿಟ್ಟು ರಾಜ್ಯ ಕಳ್ಸಿರ್ತೇವೆ ಅಂದ್ರೆ ನಾವು ಇಲ್ಲೇ ಕೊಡ್ಲಿಕ್ಕೆ ಬರಲ್ಲ, ಅವ್ರಿಗೆ ಇಲ್ಲಿಗೆ ತೊಗೊಂಬ ಅನ್ಲಿಕ್ಕೂ ಬರಲ್ಲ.
ಹೌದು ರೀ.
ಈಗ ಅವ್ರಿಗೆ ಅಲ್ಲಿ ಏನೋ ಆಗಲಿ ಮಷೀನ್, ಅಲ್ಲಿಗೆ ಅವ್ರ ಮನೆಗೆ ಖುದ್ದಾಗಿ ಹೋಗಿ ಏನೈತಲ್ಲ ನಾವು ಮಷೀನ ರೆಡಿ ಮಾಡಿ ಕೊಟ್ಟು ಬರ್ತೀವಿ ರೀ.
ಹಾಂ. ಈಗ ಸರ್ ಕಸ್ಟಮರ್ ಮನೆ ಒಳಗೆ ಕುಂತು ಬುಕ್ ಮಾಡ್ಕೊಂಡ್ರಂದ್ರೆ ಅವ್ರು ಹೆಂಗೆ ಕಲ್ಕೋತಾರೆ ಅಂದ್ರೆ ಅವ್ರಿಗೆ ಗೊತ್ತಾಗ್ಬೇಕಲ್ರಿ.
ಮೇಡಮ್ ಯಾವ ಥರ ಅಂದ್ರೆ ಈಗ ಮನೆಯಲ್ಲಿ ಅವ್ರ ಪಾಪ ಕೂತ್ ಬುಕ್ ಮಾಡಿದಾರೆ ಅಂತಂದ್ರೆ ನಮ್ಮ ಹುಡುಗನ ಅವ್ರ ಜೊತೆ ಗಾಡಿ ಜೊತೆ ಒಬ್ಬರ ಜೊತೆ ಮಷಿನ್ ಜೊತೆ ಒಬ್ಬರನ್ನ ಕಳ್ಸೇ ಕಳ್ಸಿರ್ತಾನೆ ರೀ.
ಹ್ಞೂ
ಖುದ್ದಾಗಿ ಅವ್ರ ಮನೆಗೆ ಹೋಗಿ ಕಾಸ ಒಂದು ಎರಡು ಮೂರು ತಾಸು ಅವ್ರ ಜೊತೆ ಇದ್ದು ಅವ್ರಿಗೆ ಏನೈತಿ ಸಂಪೂರ್ಣ ಮಾಹಿತಿ ಕೊಟ್ಟು ಒಂದು ಸಲ ಇವನ್ ಮಾಡಿ ಎರಡು ಮೂರು ಸಲ ಕಸ್ಟಮರ್ ಕಡೆಯಿಂದ ಮಾಡಿಸಿ ಟ್ರಯಲ್ ಕೊಟ್ಟು ಅವ್ರು ಕಲಿಸ್ಬಿಟ್ಟೆ ನಮ್ಮ ಹುಡುಗ ಹೊಳ್ಳಿ ಬರೋದು.
ಹ್ಞೂ ಹ್ಞೂ ಓಕೆ ಸರ್, ಹಂಗಿತ್ತಂದ್ರೆ ಮತ್ತಿನ್ ಯಾಕೆ ವೇಟ್ ಮಾಡೋದ್ರಿ, ಮಷಿನ್ಗಳನ್ನ ತೋರಿಸ್ತೀರಿ?
ಬನ್ನಿ ಮೇಡಮ್.
ಸರ್ ಈಗ ನೀವು ಏಳು ಥರದ ಮಾಡೆಲ್ಗಳು ಅದಾವೆ ನಮ್ಮ ಕಡೆ ಅಂತ ಹೇಳಿದ್ರಿ, ಅವು ಯಾವ್ಯಾವ ಮಾಡಲ್ ಮತ್ತು ಅವು ಹೆಂಗೆ ಅದಾವು ಮತ್ತು ಎಷ್ಟು ರೊಟ್ಟಿ ರೆಡಿ ಆಕೈತೆ ಅದ್ರೊಳಗೆ ಹೇಳ್ರಲ್ಲ.
ಈಗ ಸೂಪರ್ ಮಿನಿ ಅಂತ ಬರ್ತೈತೆ ರೀ ಮೇಡಮ್.
ಹ್ಞೂ.
ಈಗಾಗಲೇ ನಿಮ್ಗೆ ಅರವತ್ತೆಂಟು ಸಾವಿರದ ಅಂತ ಹೇಳಿದ್ವಿ ನಾವು.
ಹಾಂ ರೀ.
ಸೂಪರ್ ಮಿನಿ ಅಂತ ಬರ್ತೈತಿ. ಅದ್ರೊಳಗೆ ನಿಮ್ಗೆ ತಾಸಿಗೆ ಏನಿಲ್ಲ ಅಂದ್ರೆ ಒಂದು ಎರಡು ನೂರು ಮುನ್ನೂರಿಂದ ಮಟ್ಟ ಬರ್ತಾವೆ ರೀ.
ಹ್ಞೂ.
ಅದ್ರ ನೆಕ್ಸ್ಟ್ ಇದು ಮಾಡಲ್ ರೀ ಚೋಟು ಅಂತ ಬರ್ತದೆ.
ಹಾಂ ರೀ.
ಹಾಂ, ಚೋಟು ಒಂದು ಮಷಿನ್ ಅಂತ ಬಂದಾಗ ಏನಾಗತ್ತೆ ರೀ, ಇದ್ರೊಳಗೆ ಒಂದು ನಾಲ್ಕುನೂರಿಂದ ಐದುನೂರು ಮಟ್ಟ ಬರ್ತಾವೆ ರೀ.
ಹಾಂ ರೀ.
ಇದ್ರ ನೆಕ್ಸ್ಟ್ ಮಿನಿ ರೆಗ್ಯುಲರ್ ಅಂತ ಬರ್ತೈತೆ ರೀ. ಮಿನಿ ರೆಗ್ಯುಲರ್ನಾಗ ಒಂದು ಏನಿಲ್ಲ ಅಂದ್ರೆ ನಿಮ್ಗೆ ಆರುನೂರು ಮಟ್ಟ ಮಾಡ್ಕೋಬೋದು.
ಹ್ಞೂ. ಹಾಂ ರೀ.
ಅದ್ರ ನೆಕ್ಸ್ಟ್ ಲಾಂಗ್ ಲೆಂತ್ ಅಂತ ಬರ್ತೈತೆ ರೀ.
ಹ್ಞೂ.
ಅದ್ರಾಗ ನಿಮ್ಗೆ ಒಂದು ಏಳ್ನೂರು ಮಟ್ಟ ಮಾಡ್ಕೋಬೋದು.
ಹಾಂ ರೀ.
ಅದ್ರ ನೆಕ್ಸ್ಟ್ ಏನೈತೆ ರೀ, ಪ್ಲೇಟ್ ಮಷಿನ್ ಬರ್ತೈತೆ. ಹಾಫ್ ಎಚ್ ಪಿ ಒಳಗೆ ಪ್ಲೇಟ್ ಮಷಿನ್ ರೀ.
ಹಾಂ ರೀ.
ಸೊ ಇದ್ರೊಳಗೆ ಏನಾಗ್ತೈತಿ, ನಿಮ್ಗೆ ಒಂದು ಎಂಟುನೂರಿಂದ ಒಂಬೈನೂರು ಮಟ್ಟ ಆರಾಮಾಗಿ ಮಾಡ್ಕೋಬೋದು.
ಹ್ಞೂ.
ಇದ್ರ ಹೈಯರ್ ಮಾಡಲ್ ಬಂದ್ಬಿಟ್ಟು ಲಾಸ್ಟಿಗೆ ಅದಾವೆ ರೀ ದೊಡ್ಡ ಒನ್ ಎಚ್ ಪಿ ಮಷಿನ್ ಬರ್ತಾವೆ ರೀ.
ಹಾಂ ರೀ. ಹಾಂ ರೀ.
ರೆಗ್ಯುಲರ್ ಅಂತ ಬರ್ತದೆ, ಅದ್ರೊಳಗೆ ಸಾವಿರದಿಂದ ಹನ್ನೆರಡು ನೂರು ಮಾಡ್ಬೋದು.
ಹ್ಞೂ.
ಅದ್ರ ನೆಕ್ಸ್ಟ್ ಮಾಡಲ್ ಅದ್ರೊಳಗೆ ಇದೇ ಟೈಪ್ ಆಫ್ ಪ್ಲೇಟ್ ಮಷಿನ್ ಬರ್ತೈತೆ ರೀ. ಅದು ದೊಡ್ಡ ಮಷಿನ್ ರೀ, ಪೂರ ಟಾಪ್ ಎಂಡ್ ಮಾಡಲ್ಲ.
ಹಾಂ ರೀ. ಹ್ಞೂ.
ಅದ್ರೊಳಗೆ ಏನಿಲ್ಲ ಅಂದ್ರೆ ನೀವು ಒಂದು ಹದಿನಾಲ್ಕು ನೂರು ಮಟ್ಟ ಆರಾಮಾಗಿ ರೊಟ್ಟಿ ಮಾಡ್ಕೋಬೋದು.
ಇದ್ರೊಳಗೆ ಈಗ ನೀವು ವೆರೈಟಿ ಇಷ್ಟು ಮಷಿನ್ಗಳ್ದು ಹೇಳಿದ್ರಿ, ಯಾವ ಯಾವ ಮಷಿನ್ ಒಳಗೆ ಎಷ್ಟು ರೊಟ್ಟಿ ರೆಡಿ ಆಕೈತೆ ಅಂತ ಹೇಳಿ, ಬಟ್ ಅದಕ್ಕೆ ಕರೆಂಟೂ ಅಷ್ಟು ಜಾಸ್ತಿ ಬರ್ತೈತ್ರೋ ಏನು ನಾರ್ಮಲ್ ಇರುತ್ತೆ?
ಹಾಂ, ಕರೆಂಟ್ ಏನಿಲ್ಲ ರೀ, ನೀವು ಅದು ಎಂಟು ತಾಸು ಗಟ್ಟಲೆ ನೀವು ಯೂಸ್ ಮಾಡಿರಿ ಅಂತಂದ್ರೆ ಒಬ್ಬೊಬ್ಬರು ಒಂದು ದಿನಕ್ಕೆ ಒಂದು ನಾಲ್ಕು ಯೂನಿಟ್ ಹೋದ್ರೆ ಭಾಳ ಇರ್ತೈತೆ ರೀ.
ಹಾಂ ರೀ.
ಹಾಫ್ ಎಚ್ ಪಿ ಮೋಟ್ರ್ ಇರೋ ಕಾರಣ ಜಾಸ್ತಿ ಹೋಗೋದಿಲ್ಲ ರೀ. ಈಗ ತಾಸಿಗೆ ಒಂದು ನೂರು ರೊಟ್ಟಿ ತೆಗ್ದಾರ ಅಂತಂದ್ರೆ ಅವ್ರು ಗುದ್ದಾಡ್ಕೊಂಡು ಫಸ್ಟ್ ಟೈಮ್ ಹೋಗಿ ಒಂದ ನೂರು ರೊಟ್ಟಿ ತೆಗೆದು ಬೇಸಾಕೊಂತವ್ರು ಬೇಸಾರಿ ಟೈಮ್ ಬೇಕಲ್ರಿ, ಅವಾಗ ಮಷಿನ್ ಬಂದ್ ಮಾಡೇ ಮಾಡ್ತಾರೆ.
ಹ್ಞೂ. ಹೌದ್ರಿ. ಹ್ಞೂ.
ಸೊ ಹಂಗಿರ್ತದೆ.
ಈಗ ಈ ಏಳು ಟೈಪದ ಮಷಿನ್ ಒಳಗೂ ರೀ ಸರ್, ಬರೀ ರೊಟ್ಟಿ ಅಷ್ಟ ಮಾಡ್ಬೋದೋ ಏನು ಮತ್ತೆ ಏನೇನು ಮಾಡ್ಬೋದು ಅಂತ ಹೇಳಿ ಒಂದ್ಸಲ ನಮ್ಮ ವೀಕ್ಷಕರಿಗೂ ಹೇಳ್ಕೊಟ್ಬಿಟ್ರಲ್ಲ.
ಈಗ ನೀವೇ ಹೇಳ್ದಂಗೆ ಮೇಡಮ್, ಈಗ ನೀವು ಆಗಲೇ ಹೇಳಿದ್ರಿ ಜೋಳದ ರೊಟ್ಟಿ ಫೇಮಸ್ ಉತ್ತರ ಕರ್ನಾಟಕದಾಗ, ಓಕೆ, ಅದರಂತೇಳಿ ಮಷಿನ್ ಇದು ಮಾಡಿದ್ದೆ.
ಹಾಂ ರೀ. ಹೌದ್ರಿ. ಹಾಂ ರೀ.
ಇದ್ರೊಳಗೆ ಜೋಳದ ರೊಟ್ಟಿ ಒಂದೇ ಅಂತಲ್ಲ, ರಾಗಿ ರೊಟ್ಟಿ, ಸಜ್ಜಿ ರೊಟ್ಟಿ, ಅಕ್ಕಿ ರೊಟ್ಟಿ, ಪಾನಿಪುರಿ, ಪಾಪಡ, ಸಮೋಸ ಪಟ್ಟಿ, ಇನ್ನಿತರ ಐಟಮ್ಸ್ ಎಲ್ಲ ಮಾಡ್ಬೋದು ರೀ ಇದ್ರೊಳಗೆ.
ಹ್ಞೂ. ಹ್ಞೂ. ಹಾಂ ರೀ. ಸೊ ರೊಟ್ಟಿ ಬಿಸ್ನೆಸ್ ಅಲ್ದನ ನಾವು ಬೇರೆ ಬಿಸ್ನೆಸ್ಸನ್ನು ಸಹಿತ ಮಾಡ್ಬೋದು ಇದ್ರೊಳಗೆ.
ಈಗ ಅಡಿಷ್ನಲ್ ಆಗಿ ತೊಗೋಬೋದಕ್ಕತ್ರಿ. ಮ್ಯಾರೇಜ್ ಫಂಕ್ಷನಿಗೆ ಹೋದ್ರೆ ಏನಾಗ್ತದೆ, ರೊಟ್ಟಿ ಒಂದೇ ಮಾಡ್ಕೊಡಲ್ಲ, ಅಲ್ಲಿ ಚಪಾತಿನೂ ಇರ್ತದೆ, ಚಪಾತಿನೂ ಮಾಡ್ಬೋದು.
ಹೌದ್ರಿ. ಹೌದ್ರಿ.
ಈಗ ಮತ್ತು ಅನ್ನದ ಜೊತೆ ಪಾಪಡ್ ಕೊಡ್ತಾರೆ, ಪಾಪಡ ಬೇಕಂದ್ರೆ ಪಾಪಡನೂ ಮಾಡ್ಕೋಬೋದು.
ಹೌದ್ರಿ.
ಇಲ್ಲ ನಾವು ಒಂದು ಪಾನಿಪುರಿ ಬಿಸ್ನೆಸ್ ಮಾಡ್ಕೊಂತಾನಂದ್ರೆ ಪಾನಿಪುರಿ ಬಿಸ್ನೆಸ್ಸು ಮಾಡ್ಕೋಬೋದು.
ಹೌದ್ರಿ ಸರ್, ಮಾಡ್ಬೋದು.
ಎಲ್ಲ ಟೈಪು ಮಾಡ್ಕೋಬೋದು ರೀ ಮೇಡಮ್.
ನಿಮ್ಮ ಕಡೆ ರೊಟ್ಟಿ ಮಷಿನ್ ಒಂದೇ ಸಿಗ್ತೈತ್ರೋ ಏನು ಮತ್ತೆ ಬೇರೆ ಯಾವಾರ ಮಷಿನ್ಗಳು ಅದಾವ್ರಿ ಸರ್?
ಮೇಡಮ್ ಈಗ ರೊಟ್ಟಿ ಮಿಷಿನ್ ಅಂತ ಬಂದ್ಬಿಟ್ಲೆ ಅದಕ್ಕೆ ಹಿಟ್ಟು ಕಲ್ಸಾಕ ಒಂದು ಮಷಿನ್ ಬೇಕಾಕೈತ್ರಿ.
ಹೌದ್ರಿ.
ಇಲ್ಲ ಗಿರ್ನಿ ಒಂದೊಂದು ಊರಾಗ ಗಿರ್ನಿ ಇರಲ್ಲ, ದೂರ ಅಡ್ಡಾಡ್ಬೇಕಾಗಿರ್ತದ.
ಹೌದ್ರಿ.
ಗಿರ್ನಿ ಬೇಕಂದ್ರೆ ಗಿರ್ನಿನೂ ಸಿಗ್ತಾವ.
ಹ್ಞೂ.
ಒಳ್ಳೆಯವ್ರಿಗೆ ಬೇಸ್ಕೊಳಕ್ಕೆ ಒಲಿ ಬೇಕಂದ್ರೆ ಒಲಿನೂ ಸಿಗ್ತಾವ. ಎರಡು ಸಟ್ಟು ನಾಲ್ಕು ಸಟ್ಟು ಒಲೆ ಹಿಂಗಿರ್ತಾವ.
ಹ್ಞೂ.
ಗಿರ್ನಿ ಒಳಗೆ ಬಂದ್ಬಿಟ್ಟು two H P three H P ಎಲ್ಲ ಸಿಂಗಲ್ ಪೀಸಿಗೆ ಸಿಗ್ತಾವ್ರಿ ನಮ್ಮ ಕಡೆಗೆ. ಯಾವುದು ಕಮರ್ಷಿಯಲ್ ಕರೆಂಟ್ ತೊಗೊಂಡು ಮಾಡ್ಬೇಕಂತೇನಿರಲ್ಲ.
ಹಾಂ ರೀ. ಹೌದ್ರಿ.
ಈ ಥರ ಹಿಟ್ಟು ಕಲ್ಸ್ಕೋಬೇಕ್ರಿ ಮೇಡಮ್.
ಹಾಂ ರೀ.
ಇವಾಗ ಮಷಿನ್ ನಾವು ರೊಟ್ಟಿ ಮಾಡ್ಕೊಳಕ್ಕಿಂತ ಮುಂಚೆಗೆ ಈ ಥರ ಹಿಟ್ಟು ಕಲ್ಸ್ಕೋಬೇಕು. ಈ ಥರ ಇಕ್ಕಿದ್ರೆ ನಮ್ಮ ಕೈಗೆ ಅಂಟ್ಕೋಬಾರ್ದು.
ಹ್ಞೂ.
ಈ ಥರ ಹಿಂಗೆ ಮಾದ್ಲಿ ಅಂತಾರಲ್ಲ, ಆ ಮಾದ್ಲಿ ಟೈಪ್ ಕಲ್ಸ್ಕೋಬೇಕು.
ಹಾಂ, ಮಾದ್ಲಿಗತ್ತೆ ರೀ.
ಕಲ್ಸ್ಕೊಂಡ್ ಕಾಸು ಹಿಟ್ಟಿದ್ರೊಳಗೆ ಹಾಕೋದಿರ್ತೈತಿ.
ಹಾಂ ರೀ.
ಇದು ಹಾಲರ್ ಇದು.
ಹಾಂ ರೀ. ಇದಕ್ಕೂ ಜಿಗಿಟ್ ಹಾಕೊಳ್ಬೇಕಲ್ರಿ, ಬಿಸಿನೀರು ಹಾಕೊಂಡು?
ಆ ಜಿಗಿ ಹಾಕ್ಲೇಬೇಕ್ರಿ, ಬಿಸಿನೀರೊಳಗೆ ಮಾಡೋದ್ರಿ ಮೇಡಮ್ ಇದು.
ಹಾಂ ರೀ. ಹಾಂ ರೀ.
ಈ ಥರ ಹಾಕೊಂಡವ್ರು ಜಸ್ಟ್ ಇಲ್ಲಿ ಒಂದು ಬಟನ್ ಇರ್ತೈತೆ ರೀ.
ಹಾಂ ರೀ.
ಈ ಬಟನ್ ಈ ಸೈಡ್ ಹಿಂಗೆ ಮೂವ್ ಮಾಡಿಬಿಟ್ರೆ ಸಾಕು, ಮಷಿನ್ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ಆಕೈತಿ.
ಇಲ್ಲಿ ರೊಟ್ಟಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಇದಕ್ಕೇನು ಕರೆಂಟ್ ನಾರ್ಮಲ್ ಮನೆ ಒಳಗಿನ ಕರೆಂಟ ನಡೀ?
ಮನಿ ಕರೆಂಟಿಗೆ ರನ್ ಆಗ್ತೈತೆ ರೀ.
ಹಾಂ ರೀ.
ಇದಕ್ಕೇನ ಜಾಸ್ತಿ ಕರೆಂಟ್ ತೊಗೋಬೇಕಂತಿಲ್ಲ, ಏನಿಲ್ಲ, ಮನಿ ಕರೆಂಟಿಗೆ ರನ್ ಆಗ್ತೈತೆ ರೀ.
ಹಾಂ ರೀ. ನೋಡ್ರಿ, ಫೈನಲಿ ರೊಟ್ಟಿ ಅಂತೂ ರೆಡಿ ಆಗತ್ತವ ಸರ್. ಇದ್ರೊಳಗೆ ಅಡ್ಜಸ್ಟ್ಮೆಂಟ್ ಐತೇನ್ರಿ? ಅಂದ್ರೆ
ಐತ್ರಿ ಮೇಡಮ್, ಅಡ್ಜಸ್ಟ್ಮೆಂಟ್ ಐತ್ರಿ.
ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ, ದಪ್ಪ.
ತೆಳ್ಳಗ ದಪ್ಪಗ ಮಾಡ್ಕೋಬೋದು ರೀ.
ಹಾಂ ರೀ.
ಸೈಜ್ ಒಳಗೆ ವೇರಿಯಸ್ ಇರ್ತಾವ ನಿಮ್ಗೆ. ಹತ್ತು ಇಂಚು, ಹನ್ನೊಂದು ಇಂಚು, ಹನ್ನೆರಡು ಇಂಚು ಹಾಂ ಬರ್ತೈತೆ ರೀ.
ಅಂದ್ರೆ ರೊಟ್ಟಿ ಒಳಗೂ ಸಹಿತ ಹೆಚ್ಚು ಕಡಿಮೆ ಮಾಡ್ಕೋಬೋದು.
ಈಗ ಉದಾಹರಣೆ ಪಾಪಡ್ ಬೇಕಂದ್ರೆ ಪಾಪಡಿಗೆಲ್ಲ ಮತ್ತು ನಾಲ್ಕು ಇಂಚಿನೂ ಬೇಕು.
ಹಾಂ ರೀ. ಹ್ಞೂ.
ಅವಾಗೆಲ್ಲ ಅವು ಕಟರ್ಸ್ ಚೇಂಜ್ ಇರ್ತಾವೆ. ಇಲ್ಲಿ ಒಳಗೆ ಏನು ಡ್ರಮ್ ಕಟ್ಟಾಗತ್ತಲ್ಲ, ಈ ಡ್ರಮ್ಮಿಂದ ಸೈಜಸ್ ಇರ್ತಾವೆ ರೀ.
ಹ್ಞೂ. ಹಾಂ ರೀ.
ಅದಕ್ಕೆ ನಿಮ್ಗೆ ಕಟರ್ ಬೇಕಂದ್ರೆ ಕಟರ್ ಹಾಕ್ಕೊಳ್ಳೋದು, ಮೀನ್ಸ್ ಪಾಪಡ್ ಬೇಕಂದ್ರೆ ಪಾಪಡ್ ಕಟ್ರ, ರೊಟ್ಟಿ ಬೇಕಂದ್ರೆ ರೊಟ್ಟಿದ, ಪುರಿ ಬೇಕಂದ್ರೆ ಪುರಿದ, ಈ ಥರ ಎಲ್ಲ ಇರ್ತಾವೆ.
ಹಾಂ ರೀ. ಪಾಪಡ. ಹ್ಞೂ.
ಅವ್ರಿಗೆ ಯಾವ್ದಾವ್ದು ಬೇಕು ಆ ಥರ ಹೇಳಿದ್ರೆ ಸಾಕು, ನಾವು ಇದು ಮಾಡ್ತೀವಿ.
ಅಂದ್ರೆ ಇದ್ರೊಳಗನ ನೀವು ಅದೆಲ್ಲ ಕೊಟ್ಟಿರ್ತೀರಿ ಮಷಿನ್ ಜೊತೆನ?
ಅವು ಬೇಕಂದ್ರೆ ಅಡಿಷ್ನಲ್ ತೊಗೋಬೇಕ್ರಿ ಮೇಡಮ್.
ಹೌದ್ರಿ.
ಹಾಂ, ಸ್ಟಾರ್ಟ್ ಮಾಡಿರಿ ಮೇಡಮ್.
ಸ್ಟಾರ್ಟ್ ಮಾಡಲಿ ಸರ್ ಇದು? ಅದಂತೂ ಆಟೋಮೆಟಿಕ್ ಮಷಿನ್ ಐತ್ರಿ ಸರ್ ಇದ್ರಿ?
ಇದು ಚೋಟು ಮಷಿನ್ ಅಂತ ಹೇಳ್ರಿ.
ಹಾಂ ರೀ.
ಇದ್ರೊಳಗೆ ಏನೈತಲ್ಲ, ರೊಟ್ಟಿ ಇಲ್ಲೇ ಎಷ್ಟು ನಾವು ತಗೊಳ್ಳೋದು, ಒಂದು ಚೇರ್ ಹಾಕೊಂಡು ಕುದ್ರೋದಿಲ್ಲ. ಇಲ್ಲಿ ವೇಸ್ಟ್ ಇಟ್ಟು ಇಲ್ಲೊಂದು ಪ್ಲೇಟ್ ಬರ್ತದೆ, ಈ ಪ್ಲೇಟ್ನೊಳಗೆ ಹಿಂಗೆ ತಾನೇ ಬೀಳ್ತಾ ಇರ್ತದೆ.
ಹಾಂ ರೀ. ಹಾಂ ರೀ.
ಇವ್ನು ಏನೈತಿ ರೊಟ್ಟಿ ಅವ್ರು ಈ ಥರ ತಕೊಂಡ್ ಬರೀ ಒಂದು ಬತ್ತ ಸ್ಟೋರ್ ಮಾಡ್ಕೊಂಡ್ರೆ ಮುಗಿದೋಯ್ತು.
ಓಕೆ, ಅದ್ರೊಳಗೆ ಆಟೋಮೆಟಿಕ್ ಇದು ವೇಸ್ಟ್ ಮಟೀರಿಯಲ್ ಮ್ಯಾಲೆ ಹೋಗ್ತೈತ್ರಿ.
ರಿಟರ್ನ್ ತಾನೇ ಹೋಗ್ತೈತ್ರಿ, ಇದ್ರೊಳಗೆ ಹೋಗಲ್ಲ ರೀ.
ಹಾಂ, ರೊಟ್ಟಿ ಅಂತೂ ಮಸ್ತ್ ಬರತ್ತವ. ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ, ದಪ್ಪ ಬೇಕಂದ್ರೆ ದಪ್ಪಗನು ಸಹಿತ ಮಾಡ್ಕೋಬೋದು ಸರ್. ಈಗ ಕೆಲವೊಂದಿಷ್ಟು ಜನ ಹೇಳ್ತಾರೆ, ಏ ಅದೇನು ಬೇಡ ಮಷಿನ್ಯಾಗ ಮಾಡಿದ ರೊಟ್ಟಿ ಟೇಸ್ಟ್ ಇರಂಗಿಲ್ಲ, ಕೈಲೇ ಬಡ್ದಂಗ ಅಂತ ಹೇಳಿ. ಅದಕ್ಕೇನು ಹೇಳ್ತೀರಿ ಸರ್?
ಮೇಡಮ್ ನೀವು ಪ್ರತ್ಯಕ್ಷವಾಗಿ ಬಂದಿರಿ, ಇಲ್ಲಿ ನೋಡಿರಿ ಹೆಂಗೆ ಅನ್ಸತ್ತೆ ಅಂತೇಳಿ ಬೇಕಾದ್ರೆ ಬೇಯಿಸಿ ನೋಡ್ರಿ.
ಹೌದ್ರಿ. ಹಾಂ. ಹಾಂ ರೀ.
ಇದ್ರೊಳಗೆ ಮೇನ್ ಇರ್ತದ ಏನಿರ್ತದ ಅಂತಂದ್ರೆ ಜೋಳ ಯಾವ ಥರ ತೊಗೊಂತೀವಿ, ಅಕ್ಕಿ ಎಷ್ಟು ಮಿಕ್ಸ್ ಮಿಶ್ರಣ ಮಾಡ್ಬೇಕು.
ಹ್ಞೂ. ಹ್ಞೂ.
ಈಗ ಹತ್ತು ಕೆ ಜಿ ಜೋಳಕ್ಕೆ ಹತ್ತು ಕೆ ಜಿ ಅಕ್ಕಿನ ಹಾಕಿಬಿಟ್ರೆ ಅದು ರೊಟ್ಟಿ, ಅದು ಅಕ್ಕಿ ರೊಟ್ಟಿ ಜೋಳದ ರೊಟ್ಟಿ ಅನ್ಸ್ಕೊಳ್ಳೋದಿಲ್ಲ ರೀ.
ಹೌದ್ರಿ.
ಜೋಳದ ರೊಟ್ಟಿ ಅಂದ್ರೆ ಒಂದು ಹತ್ತು ಕೆ ಒಂದು ಏನಲ್ಲಪ್ಪ ಒಂದು ಹತ್ತು ಹತ್ತು ಕಾಲ್ಪು ಜೋಳಕ್ಕೆ, ನಮ್ಮ ಕಡೆಗೆಲ್ಲ ಕಾಲ್ಪು ಅಂತಾರೆ.
ಕಲ್ಪ. ಹಾಂ
ಹತ್ತು ಕಲ್ಪ ಜೋಳಕ್ಕೆ ಒಂದು ಎರಡು ಕಲ್ಪ ಅಕ್ಕಿ ಹಾಕೋಬೇಕು ರೀ. ಹಂಗೆ ಹಾಂ, ಎರಡು ಸೇರು ಅಕ್ಕಿ ಹಾಕೋಬೇಕು, ಆ ಥರ ಇರ್ತೈತೆ ರೀ.
ಅಂದರೆ ಎರಡು ಶೇರ್ ಅಕ್ಕಿ.
ಆ ಥರ ಕಲಸ್ಕೊಂಡ್ರೆ ಅವ್ರಿಗೆ ನೋಡ್ರಿ ಬೇಕಾರೆ ಇದನ್ನು ಬೇಯಿಸಿ ನೋಡ್ರಿ ನೀವು ಯಾವ ಥರ ಬರ್ತೈತೆ ರಿಸಲ್ಟ್ ನಿಮ್ಗೆ ಗೊತ್ತಾಕತ್ತೆ.
ಹಾಂ ರೀ. ಹಾಂ ರೀ. ಇಲ್ಲ, ಸೇಮ್ ಕೈಲೇ ಬಡ್ದಂಗೆ ಐತಿ. ಒಂದ್ಸಲ ಟ್ರೈ ಮಾಡಿ ನೋಡ್ಬಿಡೋಣ್ರಲ್ಲ ಬೇಷ್.
ನೋಡಿರಿ ಎಲ್ಲ ಐತಿ ನೋಡಿರಿ ಮೇಡಮ್, ಬೇಡ ಅಂತ.
ಹಾಂ ರೀ ಸರ್. ಬರ್ರೀಗ ಬೇಷ ಟ್ರೈ ಮಾಡಿ ನೋಡೋಣ. ಮನ್ಯಾಗ ಮಾಡಿದ ರೊಟ್ಟಿದ ರುಚಿನೇ ಇರ್ತೈತೋ ಹೆಂಗೆ ಮಷಿನ್ಯಾಗ ಮಾಡಿದ ಟೇಸ್ಟ್ ಬೇರೆ ಇರ್ತೈತೆ ಅಂತ ಚೆಕ್ ಮಾಡಿಬಿಡೋಣ. ನನಗೆ ಡೌಟ್ ಇತ್ತು ರೊಟ್ಟಿ ಹೆಂಗೆ ಬರ್ತೈತೆ ಅಂತ ಹೇಳಿ. ನೋಡ್ಬೋದು ಈಗ ಮನೆ ಒಳಗೆ ಯಾವ ರೀತಿ ನಾವು ರೊಟ್ಟಿ ಮಾಡಿರ್ತೇವೆ ಅದೇ ರೀತಿ ಫುಲ್ ಆ ಬಿಸಿ ಮಸ್ತ್ ಬಂದವು ರೊಟ್ಟಿ. ನೋಡ್ಬೋದು ಫುಲ್ ಲೇಯರ್ ಲೇಯರ್ ಐತಿ. ಮನೆ ಒಳಗೆ ಮಾಡಿದಾಗ ಯಾವ ರೀತಿ ಹಿಂಗೆ ಲೇಯರ್ಗಳು ಬಂದಿರ್ತಾವ ಆ ರೀತಿ ಲೇಯರ್ಗಳು ಸಹಿತ ಬಂದವ. ಸೊ ರೊಟ್ಟಿ ಮಷಿನ್ನ ನೀವು ತೊಗೋಬೋದು.
ಈಗಾಗಲೇ ನೀರು ಹಚ್ಚಿ ಬೇಯಿಸಿದ್ರಿ, ಈಗ ನೀರು ಹಚ್ಲಂಗ ಬಿಡ್ರಿ ನೀವು, ಹಂಗನೂ ಬೇಯ್ತೈತಿ. ಈಗ ನೀರು ಹಚ್ಬಾಡ್ರಿ ಬೇಕಾರೆ ಹಂಗೆ ನೋಡ್ರಿ, ನೀರು ಹಚ್ಲಂಗೂ ಬೇಯಿಸ್ಬೋದು, ನೀರು ಹೆಚ್ಚಿನೂ ಬೇಯಿಸ್ಬೋದು. ಈಗ ನೀರು ಹಚ್ಚಿ ಬೇಯಿಸಿದ ರೊಟ್ಟಿ ನಿಮ್ದಿದೆ ಹೌದ್ರಿ.
ಹಾಂ ರೀ.
ಈಗ ನೀರು ಹಚ್ಲಂಗ ಬೇಯಿಸ್ರಿ, ಇದು ಹಂಗೆ ಬೇಯ್ತೈತಿ ಇದು.
ನೀರು ಹಚ್ಚಿಲ್ಲ ಅಂದ್ರೂ ಬೈತೈತ್ರಿ.
ಹಾಂ, ನೀರು ಹಚ್ಚಲ್ಲ ಅಂದ್ರೂ ಬೇಯ್ತದೆ
ನೋಡೋಣ ತಡ್ರಿ, ಅದು ಒಂದು ಟ್ರೈ ಮಾಡೇ ಬಿಡೋಣ.
ನೋಡ್ರಿ. ಇದು ಕಡಕಾಗಲ್ಲ ರೊಟ್ಟಿ ಬ
ಅಯ್ಯೇ ಮಿರಾಕಲ್ ನೋಡ್ರಿ ಇಲ್ಲಿ ಉಬ್ಬುತ್ತ. ನೀರು ಹಚ್ಚಲಾರ್ದೆ ಬೇಯಿಸಿದ್ರು ಸಹಿತ ರೊಟ್ಟಿ ಉಬ್ಬತೈತಿ ಮತ್ತು ಬೇಯ್ತೈತಿ ಅಂತ ಇವತ್ತ ಗೊತ್ತಾಗಿತ್ತು ನನಗೆ.
ನೋಡ್ರಿ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆತ್ರಿ ಇದ್ರೊಳಗೆ? ಮನ್ಯಾಗ ಬಡ್ದ ರೊಟ್ಟಿ ಅದ ಮಷಿನ್ ರೊಟ್ಟಿ ಅದ ಅಂತ ಗೊತ್ತಾಗ್ತೈತೆ ರೀ.
ಇಲ್ಲ ರೀ, ಗೊತ್ತಾಗಂಗಿಲ್ಲ. ಸೇಮ್ ಮನೆ ಒಳಗೆ
ರೊಟ್ಟಿನೂ ಹಂಗೆ ಸೇಮ್ ಇರ್ತೈತೆ ರೀ, ನಿಮಗೆ ಟೇಸ್ಟು ಬಾಯಾಗ ಅದ ಟೈಪ ಬರ್ತೈತಿ. ನಿಮಗೆ ಸುಳ್ಳು ಅನ್ಸಿದ್ರೆ ಟೇಸ್ಟ್ ಮಾಡಿ ನೋಡಿರಿ.
ಕರೆನ ಟೇಸ್ಟು ಅಷ್ಟು ಚಲೋನೇ ಐತಿ. ಮತ್ತು ಹಿಂಗೆ ಫೋಲ್ಡ್ ಮಾಡಿದ್ರು ಸಹಿತ ಮೆತ್ತಗನದಾವ ರೊಟ್ಟಿ. ನೋಡ್ಬೋದು ನೀವು. ಪೂರ್ತಿ ಫೋಲ್ಡ್ ಮಾಡಿದ್ದೆ ನಾನು, ಇನ್ನೊಂದ್ಸಲ ಫೋಲ್ಡ್ ಮಾಡಿ ತೋರಿಸ್ತೇನೆ. ಮನೆ ಒಳಗೆ ನಾವು ಯಾವ ರೀತಿ ಮೆತ್ತಗೆ ರೊಟ್ಟಿ ಮಾಡಿರ್ತೀವಿ ಆ ರೀತಿನೇ ಬಂದೈತಿ. ಸರ್ ಒಂದ್ಸಲ ನಿಮ್ದು ಅಡ್ರೆಸ್ ಹೇಳ್ಬಿಡ್ರಲ್ಲ, ಎಕ್ಸಾಕ್ಟ್ ಎಲ್ಲಿ ಬರ್ತೈತೆ ಅಂತ.
ಬರ್ರಿ ಮೇಡಮ್ ಹೇಳ್ಕೊಂಡು.
ಮಾಡ್ಬೇಕನ್ನೋ ಛಲ ಐತಂದ್ರೆ ಜೀವನದಾಗ ಏನು ಬೇಕಾದರೂ ಸಾಧನೆ ಮಾಡ್ಬೋದ. ಇವ್ರ ಕಾಂಟ್ಯಾಕ್ಟ್ ನಂಬರ ಮತ್ತು ಡೀಟೇಲ್ಸನ್ನು ಇನ್ನೊಂದ್ಸಲ ಸರ್ ಕಡೆನ ಕೇಳ್ತೇನೆ, ನೋಟ್ ಡೌನ್ ಮಾಡ್ಕೋರಿ.
ಸರ್ ಈಗ ನಮ್ಮದು ಕಂಪ್ನಿ ಬಂದ್ಬಿಟ್ಟು ಏನೈತಲ್ಲ, ಹುಬ್ಳಿ ಪಕ್ಕ Tarihal Gamanagatti Industrial Area ninth cross D fifty six ಬ್ಲಾಕ್ನಲ್ಲಿ ಇರ್ತೈತೆ ರೀ. ನನ್ನ ನಂಬರ್ಗೆ ಕಾಲ್ ಮಾಡಿ ಕಾಸ ಸರ್ ನಾವು ಇಂದ ಎಲ್ಲಿ ಬಂದೇವು ಹುಬ್ಳಿಗೆ ಬಂದು ಕಾಸ ಅವ್ರು ಫೋನ್ ಮಾಡ್ಯಾರ ಅಂತಂದ್ರು ನಾವು ಅವ್ರಿಗೆ ಯಾವ ಥರ ಇಲ್ಲಿ ಬರ್ಬೇಕಂತೇಳಿ ಎಲ್ಲ ಅವ್ರಿಗೆ ತಿಳಿಸ್ಕೊಡ್ತೇವೆ. ಇಲ್ಲಿ ಬಂದು ಡೈರೆಕ್ಟಾಗಿ ಮಷಿನ್ ನೋಡಿಬಿಟ್ಟು ಅವ್ರು ವಿಸಿಟ್ ಮಾಡಿ ಟ್ರಯಲ್ ನೋಡಿ ಮಷಿನ್ನ ಬುಕ್ ಮಾಡಿಬಿಟ್ಟು ಹೋಗ್ಬೋದು.
Thank you sir.
ನಮಸ್ತೆ.